ಒಂದು ಊರಲ್ಲ, ಒಂದು ಗೋವಿನ ಪಾದದಲ್ಲಿ ಮುಳ್ಳು ಮುರಿಯುವಷ್ಟು ಭೂಮಿಯನ್ನು ಕೊಡುವುದಿಲ್ಲ.
ಕತಿ ಬೇಡೈಸು ಯೋಧನನೆ ತೋರಿಗ ಜ್ಞಾತಿಗಳು ಸೈರಣೆ. ಕತಿ ಬೇಡೈಸು ಯೋಧನನೆ ತೋರಿಗ ಜ್ಞಾತಿಗಳು ಸೈರಣೆ.
ಅದೇ ಕೆಂತು ಒದರುವೆ, ಅದೇ ಮಾತ ಬೊಗಳುವೆ. ಅದೇ ಕೆಂತು ಒದರುವೆ, ಅದೇ ಮಾತ ಬೊಗಳುವೆ. ಕುಲಹೀನ ಕುಲವ ಮರೆತೆಯ ರಣದೊಳು ಕೆಣುಕದೆ ಬಿಡುವೆನೆ.
ಕತಿ ಬೇಡೈಸು ಯೋಧನನೆ ತೋರಿಗ ಜ್ಞಾತಿಗಳು ಸೈರಣೆ. ದುರ್ಯೋಧನ, ಸದನದಲ್ಲಿ ನಿನ್ನ ಮದವನಡಗಿಪ, ಸದನದಲ್ಲಿ ನಿನ್ನ ಮದವನಡಗಿಪ, ಚದುರರಿ ಮರುಳೇ ಮಂದಮತಿಯಂತೆ ಮುಂದಲರಿಯದೆ, ಮಂದಮತಿಯಂತೆ ಮುಂದಲರಿಯದೆ ಸದುಗವ ಬರುವೆ, ನೀ ಸದುಗವ ಬರುವೆ.
ಚೇಸಾರು ನಾ ಸಹಿಸೆ ಈ ನಿನ್ನ ಮೋಸ, ಚೇಸಾರು ನಾ ಸಹಿಸೆ ಈ ನಿನ್ನ ಮೋಸ.
ಸೈರಿಸಬಲ್ಲವರ, ಸೈರಿಸಬಲ್ಲವರ, ಸೈರಿಸಬಲ್ಲವರ.
ಪರಮ ಪುರುಷನೆನ್ನುವ ಬಿರುದನು ಪಡವಿಯೊಳ್ ಅಡಗಿ, ಪರಮ ಪುರುಷನೆನ್ನುವ ಬಿರುದನು ಪಡವಿಯೊಳ್ ಅಡಗಿಪೆ ಕೆಡುಕನಿ.
ಕತಿ ಬೇಡೈಸು ಯೋಧನನೆ ತೋರಿಗ ಜ್ಞಾತಿಗಳು ಸೈರಣೆ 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 ಸೈರಣೆ. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟಿಯ ಕುರುಕುಲದ ಕಳಂಕ ಸ್ವರೂಪನೇ.
ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸುವುದು ಅನುಚಿತವೇ ಯದುವಂಶ ಕಳಂಕ ಸ್ವರೂಪನೇ.
ನಿನ್ನಿಂದ ನಿನ್ನ ಕುರುವಂಶವೇ ನಾಶವಾಗುವ ಕಾಲವು ಸಮೀಪಿಸುತ್ತಿರುವುದು.
ಆ ನಿನ್ನ ಪಾಂಡುವಂಶಕ್ಕಲ್ಲದೆ ಈ ನನ್ನ ಕುರುವಂಶಕ್ಕಲ್ಲವೆಂದು ತಿಳಿ.
ದುರ್ಯೋಧನ, ಈ ಗೋಪಾಲಕನ ದರ್ಪಿತ ವಾಕ್ಯಗಳನ್ನು ನೀನಿನ್ನು ಎಷ್ಟು ಹೊತ್ತು ಸಹಿಸಬಲ್ಲೆ?
ಅಣ್ಣ, ಇದು ಕೌರವರ ರಾಜ್ಯಸಭೆ ಅಲ್ಲ, ಪಾಂಡುನಂದನರ ಮಿತ್ರಕೂಟ. ಇಂತಹ ಪಾಪಮಯದ ರಾಜ್ಯಸಭೆಯಲ್ಲಿ ಒಂದು ಕ್ಷಣವೂ ನಿಲ್ಲಬಾರದು. ನಡ ಹೋಗೋಣ.
ಸರಿಯಾಗಿ ಹೇಳಿಯ ಸಹೋದರ, ಈ ಶತ್ರುಗಳ ಮಧ್ಯೆ ನಮಗೇನು ಕೆಲಸ? ಹೋಗೋಣ.
ಕುಮಾರನಲ್ಲಿ ಪರಮಾತ್ಮ. ವಿದುರ, ವಿದುರ,
ರಾಜಮಾತೆ,
ದುರ್ಯೋಧನನ್ನು ಕರೆದುಕೊಂಡು ಬಾ. ಹೋಗಿ ಹೋಗಿ ಕರ್ಕೊಂಡ್ ಬಾ.
ಯಾರು ಯಾರು ನನ್ನನ್ನು ಪುನಃ ಕರೆಸಿದವರು?
ಬಾ ಕುಮಾರ, ನಾನೇ ನಿನ್ನನ್ನು ಕರೆಸಿದವಳು. ಅಖಂಡ ವ್ರತೋಪವಾಸಗಳನ್ನು ಮಾಡಿ ನಿನ್ನನ್ನು ಪಡೆದಿರುವೆನು. ಎದೆಯ ರಕ್ತವನ್ನು ಬಸಿದು ನಿನ್ನನ್ನು ಸಲಹಿರುವೆನು. ನಿನ್ನ ಕಲ್ಯಾಣವೇ ದೇವರಲ್ಲಿ ನನಗೆ ಏಕಮಾತ್ರ ಭಿಕ್ಷೆ. ಬಾಲ್ಯದಲ್ಲಿ ನಿನ್ನ ಕಣ್ಗಳಿಂದ ಒಂದು ತೊಟ್ಟು ನೀರು ಬಂದರೂ ನನ್ನ ದೇಹದ ರಕ್ತವೇ ನಷ್ಟವಾಗುವಂತೆ ಭಾವಿಸುತ್ತಿದ್ದೆ. ಏಕೆ ಪುತ್ರ, ತಾಯಿಯ ಮಾತನ್ನು ಕೇಳುವ ಇಚ್ಛೆ ಇಲ್ಲವೇ ಕಂದ ನಿನಗೆ? ತನಯ ಕುವರ ಕಂದ ಕಂದ ತನಯ ಭಾರತ ಕುಲ ತಿಲಕ, ತನಯ ಭಾರತ ಕುಲ ತಿಲಕ, ಮಾತೆಯ ಮಾತನು ಆಲಿಸು ವೀರ, ಮಾತೆಯ ಮಾತನು ಆಲಿಸು ವೀರ, ದುರಧೀರಲಿ ಧೈರ್ಯ ತಾಳೆ, ದುರಧೀರಲಿ ಧೈರ್ಯ ತಾಳೆ, ತನಯ ಭಾರತ ಕುಲ ತಿಲಕ, ತನಯ ಭಾರತ ಕುಲ ತಿಲಕ. ಪಾಂಡವರೋಳು ನಿನಗೆ ವೈರವು ಸರಿಯೇ ತನಯ ಕುವರ.
ಪಾಂಡವರೋಳು ನಿನಗೆ ವೈರವು ಸರಿಯೇ, ಪಾಂಡವರೋಳು ನಿನಗೆ ವೈರವು ಸರಿಯೇ, ಸುರಧೀರನೆ ಧೈರ್ಯದಿ ಬಾಳೈ, ಸುರಧೀರನೆ ಧೈರ್ಯದಿ ಬಾಳೈ, ಸುರಧೀರನೆ ಧೈರ್ಯದಿ ಬಾಳೈ, ಸುರಧೀರನೆ ಧೈರ್ಯದಿ ಬಾಳೈ, ತನಯ ಭಾರತ ಕುಲತಿಲಕ, ತನಯ ಭಾರತ ಕುಲತಿಲಕ, ಕಂದ ಕುಮಾರ ಕೌರವೇ ಕುಮಾರ್, ತಾಯಿಯ ಮಾತನ್ನು ತಿರಸ್ಕರಿಸಬೇಡ. ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರೊಡನೆ ಸಮಾನ ಭಾವದಿಂದ ಈ ಭೂಮಿಯನ್ನಾಳು ಪುತ್ರ.
ಪುನಃ ಅದೇ ಮಾತು. ಅಮ್ಮ, ನಿನ್ನ ಮಗನಾಗಿ ಜನ್ಮಿಸಿ ಕ್ಷತ್ರಿಯ ಧರ್ಮವನ್ನು ಜಯಿಸಲೇ? ಇಲ್ಲ ಇಲ್ಲ, ಈ ಜಗತ್ತೆಲ್ಲ ಪ್ರತಿಫಲಿಸಿದರು ಈ ದುರ್ಯೋಧನ ಧರ್ಮಚ್ಯುತನಾಗುವುದಿಲ್ಲ. ಕೃಷ್ಣ, ಇದೇ ನನ್ನ ಕೊನೆಯ ಸಂದೇಶ. ಪಾಂಡವರು ನಮ್ಮೊಡನೆ ಸಂಧಿಯನ್ನು ಅಪೇಕ್ಷಿಸುವುದೇ ಆದರೆ ಅದು ದೊರಕುವುದು ರಣರಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ಫಲದಲ್ಲಿ, ಮಾರತಿಗರ ವೀರ ಘೋಷಣೆಯಲ್ಲಿ. ಸಂಧಾನದಿಂದಿಗೂ ರಾಜ್ಯ ಲಭಿಸದು ಕೃಷ್ಣ. ಮಾಡುವ ಯುದ್ಧ ಕಡಾಕಡೆ, ಸತ್ತರೆ ಸಾಯುಜ್ಯ, ಬದುಕಿದರೆ ಸಾಮ್ರಾಜ್ಯ. ನೀನು ಹೋಗಿ ಆ ಪಾಂಡವರಿಗೆ ತಿಳಿಸು, ಯುದ್ಧಕ್ಕೆ ಬೇಕಾಗುವ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಳ್ಳುವಂತೆ. ನನಗಿನ್ನೂ ಸಮಯವಿಲ್ಲ.
ಸಮಯವಿಲ್ಲ. ಅಧರ್ಮದ ಸುರಿಯಿಂದ ಉನ್ಮತ್ತನಾದವನಿಗೆ ಧರ್ಮಾಚರಣೆಗೆ ಸಮಯವೆಲ್ಲಿಹುದು? ಅಯ್ಯೋ ಹತಭಾಗ್ಯ ಕುಮಾರ, ನೀನೂ ನಾಶ ಹೊಂದುವೆ, ನಿನ್ನೊಡನೆ ಸಮಸ್ತ ಕುರುಕುಲವು ನಾಶ ಹೊಂದುವುದು. ಅದನ್ನು ನೋಡುವ ನಿನ್ನ ವೃದ್ಧ ಪಿತನು ನಾನು ಶೋಕ ಸಾಗರದಲ್ಲಿ ಮುಳುಗಬೇಕಾಗುವುದು. ಹೇ ವಿಧಾತ, ಈ ಗಾಂಧಾರಿಯ ಲಲಾಟದಲ್ಲಿ ಇನ್ನು ಏನೇನು ಬರೆದಿರುವೆ ದೇವ?
ಅನರ್ಥವಾಯಿತು, ಅನರ್ಥವಾಯಿತು ವಾಸುದೇವ.
ಆ ದುರಾತ್ಮರು ನಿನ್ನನ್ನು ಬಂಧಿಸಲು ತಂತ್ರ ಹೂಡಿರುವರು.
ಏನು, ನನ್ನನ್ನು ಬಂಧಿಸುವರೇ? ನಾನು ದೂತನು. ದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧವಾದದ್ದು.
ಏನು, ದುರ್ಯೋಧನ ದರ್ಪು ಇಷ್ಟೊಂದು ಮಿತಿ ಮೀರಿತೆ? ವಾಸುದೇವ, ಸಜ್ಜನರಿಂದ ಪರಿತ್ಯಕ್ತವಾದ ಈ ಪಾಪಮಯವಾದ ರಾಜಸಭೆಯಲ್ಲಿ ನೀನೊಂದು ಕ್ಷಣವೂ ನಿಲ್ಲಬೇಡ. ಈ ಕೂಡಲೇ ಇಲ್ಲಿಂದ ಹೊರಟು ಹೋಗು ದೇವ.
ರಾಜಮಾತೆ, ಒಬ್ಬ ದುರ್ಯೋಧನಿಗೆ ಹೆದರಿ ನಾನು ಇಲ್ಲಿಂದ ಪಲಾಯನ ಮಾಡಲೆ? ಈ ಚಕ್ರದಲ್ಲಿ ಎಷ್ಟು ಶಕ್ತಿ ಇರುವುದೆಂಬುದನ್ನು ನೀನು ಅರಿತಿರುವೆ. ಅದರ ಒಂದಲ್ಪ ಆವರ್ತದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು. ಆಕಾಶದಲ್ಲಿನ ಗ್ರಹ ತಾರಿಕ ಸಮೂಹವು ಮಕ್ಕಳ ಚಲ್ಕಲ್ಲಿನಂತೆ ಕುಣಿಯತೊಡಗುವುದು. ಕೋಟಿ ಕೋಟಿ ದುರ್ಯೋಧನರು ಗತಪ್ರಾಣರಾಗಿ ಮಣ್ಣಲ್ಲಿ ಹುರುಳಾಡುವರು. ಅಂತಹ ನಾನು ಒಬ್ಬ ದುರ್ಯೋಧನಿಗೆ ಭೀತನಾಗಿ ಪಲಾಯನ ಮಾಡಲಿ? ಅದೆಂದಿಗೂ ಆಗತಕ್ಕ ಮಾತಲ್ಲ.
ಪರಮಾತ್ಮ, ನಾನು ಭಯಕ್ಕಾಗಿ ಹೇಳುತ್ತಿಲ್ಲ ಪ್ರಭು. ದಾನವ ವಿಜಯಪತಿಗೆ ಶತ್ರುಗಳ ಭಯವೇ, ಜಗತ್ ರಕ್ಷಕನಿಗೆ ಪರಪಕ್ಷದ ಪರಾಜಯವೇ, ಗದಾ ಚಕ್ರ ಪಾಣಿಗೆ ವೈರಿಗಳ ಭಯವೇ. ನನ್ನ ಕುಲಂಗಾರ ಪುತ್ರರು ನನ್ನ ಸಮ್ಮುಖದಲ್ಲಿಯೇ ನನ್ನ ಗುರುವಿಗಿಂತಹ ಅವಹೇಳನವನ್ನು ಮಾಡುತ್ತಿದ್ದರೆ ನಾನು ನೋಡಿ ಹೇಗೆ ಸಹಿಸಲಿ? ನೀನು ಭಕ್ತ ಪರಾಧೀನನಲ್ಲವೇ ಪ್ರಭು? ಈ ಭಕ್ತರ ಪ್ರಾರ್ಥನೆಯನ್ನು ಮನ್ನಿಸು ದೇವಾ, ಮನ್ನಿಸು ಕೃಷ್ಣ. ಓ ಪಾಂಡುರಂಗ ಪ್ರಭೋ ವಿಠಲ, ವೇಣುಗೋಪಾಲ ರುಕ್ಮಿಣಿ ಲೋಲ. ಓ ಪಾಂಡುರಂಗ ಪ್ರಭೋ ವಿಠಲ, ಪ್ರಭೋ ವಿಠಲ. ಓ ಪಾಂಡುರಂಗ ಪ್ರಭೋ ವಿಠಲ, ಪ್ರಭೋ ವಿಠಲ, ವೇಣುಗೋಪಾಲ. ಸುಂದರ ರಾಮದಲ ಮಹಿಮೆಯ ವರ್ಣಿಸಿ ನಾಮದಲ ನಂಬಿದೆ ನಯ್ಯ ವಿಠಲ. ಓ ಪಾಂಡುರಂಗ ಪ್ರಭೋ ವಿಠಲ, ಪ್ರಭೋ ವಿಠಲ. ಆಕಾಶ ಭೂಮಿಗಳ ಅಳೆದಂತ ಪಾದ, ಕಾಳಿಂಗನ ಶಿರ ಕುಣಿದಾಡಿದ ಪಾದ. ಆಕಾಶ ಭೂಮಿಗಳು ಅಳೆದಂತ ಪಾದ, ಕಾಳಿಂಗನ ಶಿರ ಕುಣಿದಾಡಿದ ಪಾದ. ಕಾನನದಿ ಕಲ್ಲಾಗಿ ಮುನಿಸತಿಗೆ ಜೀವವ ತಂದೆ.
ತಾಯಿ,
ಕಾನನದಿ ಕಲ್ಲಾಗಿ ಮುನಿಸತಿಗೆ ಜೀವವ ತಂದೆ. ನಿನ್ನಯ ನಾಮವ ಬಣ್ಣಿಸಲಯ್ಯ ಓ ಪಾಂಡುರಂಗ ಪ್ರಭೋ ವಿಠಲ, ಪ್ರಭೋ ವಿಠಲ. ಪರಮಾತ್ಮ,
ತಾಯಿ, ತಾಯಿ,
ಪಾಪವನ್ನು ಕಳೆದಂತ ಗೈದಿಡು ಜೀವವ ತಂದೆ. ನಿನ್ನಯ ನಾಮವ ವಂದಿಸೆನಯ್ಯ ಓ ಪಾಂಡುರಂಗ ಪ್ರಭೋ ವಿಠಲ, ಪ್ರಭೋ ವಿಠಲ, ಪ್ರಭೋ ವಿಠಲ, ಪ್ರಭೋ ವಿಠಲ. ಪರಮಾತ್ಮ, ನಿನ್ನ ಚರಣಗಳನ್ನು ಮುಟ್ಟಿ ಬೇಡುವೆನು, ಕೂಡಲೇ ಈ ಸ್ಥಾನವನ್ನು ತ್ಯಾಗ ಮಾಡು ದೇವ.
ತಾಯಿ, ತಾಯಿ, ಹೇಳು ತಾಯಿ. ಇಂದು ನಿನ್ನ ಸಲುವಾಗಿ ಇಲ್ಲಿಂದ ಹೇಡಿಯಂತೆ ಪಲಾಯನ ಮಾಡುವೆನು. ನಾನು ಯಾವ ಆಶೋತ್ತರ ಮಹತ್ತರಗಳಿಂದ ಇಲ್ಲಿಗೆ ಬಂದೆನೋ ಅದು ಬೆಂಕಿಯನ್ನು ಮುಟ್ಟಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕಿದ ಹುಲ್ಲು ಕಡ್ಡಿಯಂತೆ ಕ್ಷಣ ಮಾತ್ರದಲ್ಲಿ ನಷ್ಟವಾಯಿತು. ದುರ್ಯೋಧನನು ಪ್ರಿಯ ಬಂಧುವಿನಂತೆ ಹಾಲಂಗಿಸಲು ಬಂದೆನು. ಆದರೆ ಅವನ ಹೊರದ ಹಸ್ತವು ವೈರಿಯ ವಜ್ರಮುಷ್ಟಿಯನ್ನಾಗಿ ಮಾರ್ಪಡಿಸಿತ್ತು. ಆಸೆಯಿಂದ ಬಂದು ನಿರಾಸೆಯಿಂದ ಹಿಂದಿರುಗಿದನು. ಆದರೂ ಚಿಂತೆ ಇಲ್ಲ ರಾಜಮಹಿಷಿ, ನಾನು ಈ ದಿನ ನಿನ್ನ ಸಲುವಾಗಿ ಇಲ್ಲಿಂದ ಏಡಿಯಂತೆ ಪಲಾಯನ ಮಾಡುವೆನು.
ಮಹಾಭಾಗ್ಯ ಪ್ರಭು.
ಇನ್ನೆಲ್ಲಿಯ ಪಲಾಯನ?
ಎನ್ನಲ್ಲಿ ಪಲಾಯನ? ನಿಲ್ಲು ವಂಚಕ ಸೋದರ, ಬಂಧಿಸು ಈ ಕಬಡಿಯನ್ನು.
ಅಗ್ರಜ,
ನನ್ನನ್ನು ಬಂಧಿಸುವೆಯ ದುರ್ಯೋಧನ? ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನ ಸಾಗರವನ್ನು ಪ್ರತಿಬಂಧಿಸಲು ನಿಂತಿಸುವೆಯಾ? ವ್ಯರ್ಥ ವ್ಯರ್ಥ, ಇದು ನಿನ್ನಿಂದ ಆಗತಕ್ಕ ಕೆಲಸವಲ್ಲ.
ಕೃಷ್ಣ, ಈ ನಿನ್ನ ಬೆದರಿಕೆಯ ಮಾತುಗಳಿಂದ ಫಲವಿಲ್ಲ. ಸಹೋದರ, ಬಂಧಿಸು ಈ ಕಬಡಿಯನ್ನು.
ಅಗ್ರಜ,
ನಿಲ್ಲು ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನನ್ನು ಬಂಧಿಸಲು ಯಾರಿಂದ ಸಾಧ್ಯ? ಗಗನದ ಚಂದ್ರನಿಗಾಗಿ ಕೈ ನೀಡಿದಂತೆ, ಸಮಸ್ತ ಭೂಮಂಡಲವನ್ನೇ ನಿನ್ನ ತಲೆ ಮೇಲೆ ಹೊತ್ತಂತೆ, ನಿನ್ನ ಸರ್ವನಾಶಕ್ಕೆ ನೀನೇ ಕಾರಣನಾಗಬೇಡ ಪುತ್ರ.
ಅಮ್ಮ, ನಿನ್ನ ನೀತಿ ವಚನಗಳು ನನಗೀಗ ಅನಾವಶ್ಯಕ. ಸಹೋದರ, ಬಂಧಿಸು ಕೃಷ್ಣನನ್ನು.
ಅಗ್ರಜ,
ದುರ್ಯೋಧನ, ನಿನ್ನ ವರ್ತನೆಯು ಅಕ್ಷಮ್ಯ ಅಪರಾಧ.
ಅಪರಾಧಕ್ಕೆ ಶಿಕ್ಷೆ
ನೀವೇ ನಿರ್ಧರಿಸಬೇಕು.
ಅದನ್ನು ಯಾರೂ ನಿರ್ಧರಿಸಬೇಕಾಗಿಲ್ಲ. ನಾನಾಗಲೇ ನಿರ್ಧರಿಸಿ ಸೂಕ್ತ ಸಲಹೆಯನ್ನಿಟ್ಟಿದ್ದೇನೆ.
ಯಾರಿಗೋ
ಸಾರ್ವಭೌಮ ತಮಗೆ
ಏನಂತೋ?
ನನ್ನ ಬಾಯಿಂದ ಕೇಳುವ ಬದಲು ಸಾರ್ವಭೌಮ.
ನನಗಾಗಲೇ ಸಲಹೆಯನ್ನಿಟ್ಟಿದ್ದಾರೆ.
ಓಹೋ, ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತಾಕಾರವಾಗಿ ಇರಬಹುದು.
ಹೌದೌದು, ಈ ನಿಮ್ಮ ಅದ್ಭುತವಾದ ರಾಯಭಾರಕ್ಕೆ ನಮ್ಮ ಅದ್ಭುತವಾದ ಸಲಹೆ.
ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಾಕಾರವಾಗಿಯೇ ಸ್ವೀಕರಿಸುವೆನು.
ಓ, ಸ್ವೀಕರಿಸು ಸ್ವೀಕರಿಸು.
ಹಾಗಾದರೆ ಸ್ವೀಕರಿಸು ಸಹೋದರ, ಬಂಧಿಸು ಈ ಕಬಡಿಯನ್ನು.
ಅಗ್ರಜ,
ಯಾರನ್ನು ಬಂಧಿಸುವ ಮದನ್ಮತ್ತುಗಳಿರ?
ನಿನ್ನನ್ನು, ನಿನ್ನ ಅಂಗಾಂಗಗಳನ್ನು, ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸಿಬಿಡುತ್ತೇನೆ ಕೃಷ್ಣ.
ಈಗ ನನ್ನ ಬಂಧಿಸಿರಿ, ಈಗ ನನ್ನ ಬಂಧಿಸಿರಿ, ಈಗ ನನ್ನ ಬಂಧಿಸಿರಿ.
ಅಗ್ರಜ, ಎಲ್ಲಾ ದಿಕ್ಕುಗಳಲ್ಲೂ ಕೃಷ್ಣನೇ ಕಾಣುತ್ತಿರುವನು. ಸುತ್ತಲೂ ಕತ್ತೆಯನ್ನು ತಿರುಗಿಸು.
ಕರ್ಣ, ಕರ್ಣ,
ಇಲ್ಲಿಗೆ ತಕೆನ್ನ ಕರೆ ತಂದೆಯೋ ಸ್ವಾಮಿ. ಪರಮಾತ್ಮ,
ಕರ್ಣ,
ಇಲ್ಲಿಗೆ ತಕೆನ್ನ ಕರೆ ತಂದೆಯೋ ಸ್ವಾಮಿ. ಮಾನವ ನಾನು, ದೈವವು ನೀನು.
ಮಾನವ ನಾನು, ದೈವವು ನೀನು, ಏತಕ್ಕೆ ಎನ್ನಳು ಬಾಂಧವ್ಯ ತೋರುವೆ? ಪರಮಾತ್ಮ,
ಕರ್ಣ,
ಏತಕ್ಕೆ ಎನ್ನಳು ಬಾಂಧವ್ಯ ತೋರುವೆ? ಮಾನವ ನಾನು, ಮಾಧವ ನೀನು. ಪರಮಾತ್ಮ,
ಕರ್ಣ,
ಮಾನವ ನಾನು, ಮಾಧವ ನೀನು, ಏತಕ್ಕೆ ಎನ್ನೊಳು ಬಾಂಧವ್ಯ ತೋರುವೆ? ಪರಮಾತ್ಮ,
ಕರ್ಣ,
ಜನನಿಯು ಯಾರೋ, ಜನಕನು ಯಾರೋ, ಬಂಧುವು ಯಾರೋ, ಬಳಗವು ಯಾರೋ? ಪರಮಾತ್ಮ, ಜನನಿಯು ಯಾರೋ, ಜನಕನು ಯಾರೋ, ಬಂಧುವು ಯಾರೋ, ಬಳಗವು ಯಾರೋ, ಎನಗೊಂದು ತಿಳಿಯದು ನೀ ಕಾಯಬೇಕು, ಏನಾಗೊಂದು ತಿಳಿಯದು ನೀ ಕಾಯಬೇಕು, ಏತಕ್ಕೆ ಎನ್ನೊಳು ಬಾಂಧವ್ಯ ತೋರು? ಕೃಷ್ಣ ಕೃಷ್ಣ. ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಕರ್ಣ, ಕರ್ಣ, ಕ್ಷತ್ರಿಯೋಚಿತವಾದ ಗುಣಗಳು ನಿನ್ನಲ್ಲಿ ರಾರಾಜಿಸುತ್ತಿರುವಾಗ ಕುಲಹೀನನೆಂತಾಗುವೆ ನೀನು?
ಪರಮಾತ್ಮ, ನಾನೆಂತಿದ್ದರೂ ಒಬ್ಬ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲ. ಹೀಗಿರುವಾಗ
ಕರ್ಣ.